ಸೊ ನಮಗೆ ಹೆಚ್ಚಾಗಿ ಮೆಸೇಜ್ ಬರೋದು ಏರ್ ಫಾಲಿಗೆ ಅಂತ, ಡ್ಯಾಂಡ್ರಫ್ ಮತ್ತು ಏರ್ ಫಾಲಿಗೆ ಅಂತ. ನಾನಿವತ್ತು ಒಂದು ಒಳ್ಳೆಯ ರೆಮಿಡಿಯನ್ನು ತಂದಿದ್ದೀನಿ. ಇದರಿಂದ ಏರ್ ಫಾಲ್ ಕೂಡ ಕಡಿಮೆ ಆಗುತ್ತೆ, ಡ್ಯಾಂಡ್ರಫ್ ಕೂಡ ಕಡಿಮೆ ಆಗುತ್ತೆ ಜಸ್ಟ್ 14 ಡೇಸಲ್ಲಿ ಅಂತ ಹೇಳಬಹುದು. ಸೊ ನೀವು ಟೈಮ್ ಮಾಡಿಕೊಂಡು ಈ ರೆಮಿಡಿಯನ್ನು ಮಾಡ್ಕೊಳ್ಳೋದ್ರಿಂದ ಏರ್ ಫಾಲ್ ಸಮಸ್ಯೆ ಆಗಿರ್ಬೋದು, ಡ್ಯಾಂಡ್ರಫ್ ಸಮಸ್ಯೆ ಆಗಿರ್ಬೋದು, ನಿಮಗೆ ತಕ್ಷಣ ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಈ ರೆಮಿಡಿ ಮಾಡೋದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು, ಯಾವ ರೀತಿ ಮಾಡಬೇಕು ಅಂತ ತೋರಿಸ್ತೀನಿ ಬನ್ನಿ. ಏರ್ ಫಾಲ್ ನಿವಾರಣೆಗೆ ಬೇಕಾಗಿರುವ ಸಾಮಗ್ರಿಗಳು ಕೊಬ್ಬರಿ ಎಣ್ಣೆ, ಸಾಸಿವೆ ಎಣ್ಣೆ, ಮೆಂತೆಕಾಳು, ಈರುಳ್ಳಿ, ಕಪ್ಪು ಎಳ್ಳು. ನೋಡಿದ್ರಲ್ಲ ವೀಕ್ಷಕರೇ, ಏರ್ ಫಾಲ್ ರೆಮಿಡಿಗೆ ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ. ಈಗ ನಾನು ಒಂದು ಪಾತ್ರೆಗೆ ಕೊಬ್ಬರಿ ಎಣ್ಣೆಯನ್ನ ಹಾಕೊಳ್ತಾ ಇದ್ದೀನಿ. ಸೊ ಕೊಬ್ಬರಿ ಎಣ್ಣೆ ನಿಮ್ಮೆಲ್ರಿಗೂ ಗೊತ್ತು, ಕಾಮನ್ ಆಗಿ ನಾವು ಯೂಸ್ ಮಾಡ್ತಾನೆ ಇರ್ತೀವಿ. ಸೊ ಕೊಬ್ಬರಿ ಎಣ್ಣೆಯಲ್ಲಿ ತುಂಬ ಅಂದರೆ ತುಂಬಾನೇ ವಿಟಮಿನ್ಸ್ ಮತ್ತು ಮಿನರಲ್ಸ್ ಇರೋದ್ರಿಂದ ನಮ್ಮ ಏರ್ ಬ್ರೇಕೇಜ್ ಅಂದರೆ ಕೂದಲು ಉದುರೋದನ್ನ ಕಡಿಮೆ ಮಾಡುತ್ತೆ, ಏರ್ ಬ್ರೇಕೇಜನ್ನು ಕಡಿಮೆ ಮಾಡುತ್ತೆ ಅಂತ ಹೇಳ್ಬಹುದು. ನೆಕ್ಸ್ಟು ನಾನು ಬಳಸ್ತಾ ಇರೋದು ಮಸ್ಟರ್ಡ್ ಆಯಿಲ್, ಸಾಸಿವೆ ಎಣ್ಣೆ ಅಂತ. ಇದು ಸಾಮಾನ್ಯವಾಗಿ ಎಲ್ಲ ಪ್ರಾವಿಷನ್ ಸ್ಟೋರಲ್ಲೂ ಸಿಗುತ್ತೆ. ಮಸ್ಟರ್ಡ್ ಆಯಿಲಲ್ಲಿ ಬರೀ ಆಂಟಿ ಆಕ್ಸಿಡೆಂಟ್ ಅಷ್ಟೇ ಅಲ್ದಿರ ಒಮೆಗಾ 3 ಮತ್ತು ಒಮೆಗಾ 6 ಫ್ಯಾಟಿ ಆಸಿಡ್ಸ್ ಇರೋದ್ರಿಂದ ಇದು ಡ್ಯಾಂಡ್ರಫನ್ನು ಕೂಡ ಕಡಿಮೆ ಮಾಡುತ್ತೆ, ಪ್ಲಸ್ ನಮ್ಮ ಏರ್ ಫಾಲನ್ನು ಕೂಡ ಕಡಿಮೆ ಮಾಡುತ್ತೆ. ಸೊ ಇದನ್ನು ಕೂಡ ನಾನು ಈ ಪಾತ್ರೆಗೆ ಹಾಕೊಳ್ತಾ ಇದ್ದೀನಿ. ನೆಕ್ಸ್ಟ್ ನಾನು ಮೆಂತೆ ಕಾಳನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಮೆಂತೆ ತಲೆ ಕೂದಲಿಗೆ ಬಳಸೋದು ಕಾಮನ್ ಅಂತಾನೆ ಹೇಳ್ಬೋದು. ನೀವು ನಿಮ್ಮ ಮನೆಗಳಲ್ಲಿ ನೀವು ನೋಡಿರ್ಬೋದು, ಮೆಂತೆ ಪೇಸ್ಟನ್ನು ಹಚ್ತಾರೆ, because ಕೂದಲು ತುಂಬ ಸಾಫ್ಟ್ ಆಗಿರಲಿ ಮತ್ತು ಕಂಡೀಷ್ನಿಂಗ್ ಆಗಿ ಇರಲಿ ಅಂತ. ಯಾಕಂದರೆ ಮೆಂತೆಯಲ್ಲಿ ಪ್ರೋಟೀನ್ ಅಂಶ ಹೆಚ್ಚಾಗಿದೆ. ನೆಕ್ಸ್ಟ್ ನಾನು ಈರುಳ್ಳಿಯನ್ನು ಹಾಕ್ತಾ ಇದ್ದೀನಿ ಪಾತ್ರೆಗೆ. ಸೊ ಈರುಳ್ಳಿ ಯಾಕಪ್ಪ ಅಂತಂದ್ರೆ ಈರುಳ್ಳಿಯಲ್ಲಿ ಆಂಟಿ ಫಂಗಲ್ ಪ್ರಾಪರ್ಟೀಸ್ ಹೆಚ್ಚಾಗಿದೆ, ಆಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟೀಸ್ ಹೆಚ್ಚಾಗಿದೆ. ಸೊ ಇದೆರಡೂ ಇರೋದ್ರಿಂದ ಇದು ನಮ್ಮ ಸ್ಕ್ಯಾಲ್ಪನ್ನು ಕ್ಲೀನ್ ಆಗಿ ಇಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಯಾವುದೇ ರೀತಿಯ ಇನ್ಫೆಕ್ಷನ್ಸ್ ಆಗಿದ್ರೆ ಅದನ್ನು ಹೋಗ್ಲಾಡ್ಸೋದಕ್ಕೆ ಹೆಲ್ಪ್ ಮಾಡುತ್ತೆ, ಏರ್ ಗ್ರೋ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ ಆ್ಯಂಡ್ ಡ್ಯಾಂಡ್ರಫ್ ಕೂಡ ಹೋಗ್ಲಾಡ್ಸುತ್ತೆ. ನೆಕ್ಸ್ಟ್ ನಾನು ಫೈನಲ್ ಆಗಿ ಬಳಸ್ತಾ ಇರೋದು ಕಪ್ಪು ಎಳ್ಳು. ಕಪ್ಪು ಎಳ್ಳು ಸಾಮಾನ್ಯವಾಗಿ ಅಡುಗೆ ಮನೇಲಿ ಇದ್ದೇ ಇರುತ್ತೆ. ಸೊ ಕಪ್ಪು ಎಳ್ಳು ಯಾಕಪ್ಪ ಅಂತಂದರೆ ಇತ್ತೀಚೆಗೆ ನೀವು ನೋಡಿರ್ಬೋದು, ಬೇಗ ಬಿಳಿ ಕೂದಲು ಬರೋದಕ್ಕೆ ಶುರು ಆಗುತ್ತೆ. ಸೊ ಅದನ್ನು ತಡೆಗಟ್ಟೋದಕ್ಕೆ ಆ್ಯಂಡ್ ಬಿಳಿ ಕೂದಲಿದ್ರೆ ಅದನ್ನು ಸ್ವಲ್ಪ ಕ್ರಮೇಣ ಅದು ಚೇಂಜ್ ಆಗೋದಕ್ಕೆ ಕೂಡ ಕಪ್ಪು ಎಳ್ಳು ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಸೊ ಇದನ್ನು ಕೂಡ ನಾನು ಅದೇ ಪಾತ್ರೆಗೆ ಹಾಕಿ ಈಗ ನಾವು ಚೆನ್ನಾಗಿ ಕಾಯಿಸೋಣ. ಸೊ ಇದನ್ನು ನಾವು ಇವಾಗ ಒಂದು 1 ಲೀಟರ್ ಆಯಿಲ್ ಹಾಕಿದ್ರೆ ಅದು ಅರ್ಧ ಲೀಟ್ರ್ ಬರೋವರೆಗೂ ಈ ಈರುಳ್ಳಿ, ಮೆಂತೆಕಾಳು ಏನೆಲ್ಲ ಇದೆಯಲ್ಲ ಇದು ಕಂಪ್ಲೀಟಾಗಿ ಇದರಲ್ಲಿರೋ ಸತ್ವಗಳೆಲ್ಲ ಆ ಎಣ್ಣೆಗೆ ಇಳಿಯೋವರೆಗೂ ನಾವು ಚೆನ್ನಾಗಿ ಬಾಯ್ಲ್ ಮಾಡಬೇಕಾಗತ್ತೆ. ಒಂದು 20 ನಿಮಿಷಗಳ ಕಾಲ ನಾವು ಬಾಯ್ಲ್ ಮಾಡಬೇಕಾಗತ್ತೆ.
ಈಗ ಬಾಯ್ಲ್ ಆಗಿದೆ. ಇದನ್ನು ನಾವಿವಾಗ ತೆಗೆದಿಡೋಣ. ಇದನ್ನು ನಾವು ತಣ್ಣಗಾಗೋವರೆಗೂ ಒಂದು ಕಡೆ ಇಟ್ಟು ಆಮೇಲೆ ಇದನ್ನು ಫಿಲ್ಟರ್ ಮಾಡೋ ಮುಖಾಂತರ ಒಂದು ಗ್ಲಾಸ್ ಜಾರಿಗೆ ನಾವು ಶಿಫ್ಟ್ ಮಾಡ್ಕೊಳ್ಳೋಣ. ಏರ್ ಫಾಲ್ ಪ್ರಾಬ್ಲಮ್ ಆಗಿರ್ಬೋದು ಅಥವಾ ಡ್ಯಾಂಡ್ರಫ್ ಪ್ರಾಬ್ಲಮ್ ಆಗಿರ್ಬೋದು, ಎಲ್ಲವೂ ನಿವಾರಣೆ ಆಗಬೇಕು ಅಂತಂದರೆ ಒಂದು ಆಯಿಲ್ ರೆಡಿ ಆಗಿದೆ. ಇದನ್ನು ನೀವು ದಿನನಿತ್ಯ ಬಳಸೋದ್ರಿಂದ 14 ಡೇಸಲ್ಲಿ ಏನೆಲ್ಲ ನಿಮ್ಮ ಕೂದಲಿನ ಆರೋಗ್ಯ ಏನೆಲ್ಲ ಹಾಳಾಗಿದೆಯಲ್ಲ ಕ್ರಮೇಣ ಎಲ್ಲವೂ ಕಡಿಮೆ ಆಗುತ್ತೆ. ಸೊ ನೀವು ಬಿಡ್ದಿರ ಇದನ್ನು ಕಂಪ್ಲೀಟಾಗಿ ಟ್ರೈ ಮಾಡಿ. ಆ್ಯಂಡ್ ಯಾವುದೇ ರೆಮಿಡಿ ಟ್ರೈ ಮಾಡಿದ್ರು ಕೂಡ ಕನ್ಸಿಸ್ಟೆನ್ಸಿ ಮತ್ತು ಪೇಷನ್ಸ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಒಂದೆರಡು ಸತಿ ಆಯಿಲ್ ಹಚ್ಬಿಟ್ಟು ನನಗೆ ಪ್ರಾಬ್ಲಮ್ ಕಡಿಮೆ ಆಗಿಲ್ಲ ಅಂತ ಅನ್ನೋದು ತಪ್ಪಾಗುತ್ತೆ. ನೀವು ಇದನ್ನು ಹಚ್ತಾ ಬನ್ನಿ, 14 ಡೇಸಲ್ಲಿ ಕಡಿಮೆ ಆಗುತ್ತೆ. ಸೊ ಕಂಪ್ಲೀಟಾಗಿ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇಲ್ಲ, 100% ರಿಸಲ್ಟ್ ಕೊಡುತ್ತೆ.